ವಿಶ್ವದ ಐದು ನಿಗೂಢ ದೇವಾಲಯಗಳ ರಹಸ್ಯಗಳನ್ನು ವಿಜ್ಞಾನಿಗಳು ಇಲ್ಲಿಯವರೆಗೆ ಕಂಡುಹಿಡಿಯಲಿಲ್ಲ. ಆದರೆ ಇಂದು ಈ ಐದು ದೇವಾಲಯಗಳಲ್ಲಿ ದೊಡ್ಡದಾಗಿದೆ ಎಂದು ತಿಳಿದರೆ ನೀವು ಆಶ್ಚರ್ಯಚಕಿತರಾಗುತ್ತೀರಿ. ಆದ್ದರಿಂದ ಪದ್ಮನಾಭಸ್ವಾಮಿ ದೇವಾಲಯವು ಅತ್ಯಂತ ದೊಡ್ಡದಾಗಿದೆ ಎಂದು ತಿಳಿಯೋಣ. ಈ ದಿವ್ಯ ದೇವಾಲಯಗಳು ಭಾರತದ ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿರುವ ಶ್ರೀ ಹರಿವಿಷ್ಣುವಿನ ದೇವಾಲಯದಲ್ಲಿರುವ ಪದ್ಮನಾಭಸ್ವಾಮಿ ದೇವಾಲಯವು ಗರ್ಭಾಗ್ರಿಯಲ್ಲಿ ಆರು ಬಾಗಿಲುಗಳ ಬಾಗಿಲು ಹೊಂದಿರುವ ಈ ದೇವಾಲಯದ ಅತಿದೊಡ್ಡ ಮತ್ತು ರಹಸ್ಯ ದೇವಾಲಯವಾಗಿದೆ. ಜಿಮ್ ಎಷ್ಟು ನಿಧಿಯನ್ನು ತೆಗೆದಿದ್ದಾನೆ ಎಂದರೆ ಅದನ್ನು ಎಣಿಸಲು ಮೂರು ವರ್ಷಗಳು ಬೇಕಾಯಿತು. ಆದ್ದರಿಂದ ಆಡಳಿತವು ಏಳನೇ ಬಾಗಿಲನ್ನು ತೆರೆಯಲು ಪ್ರಯತ್ನಿಸಿತು, ಆದರೆ ಅದು ಯಾವಾಗಲೂ ವಿಫಲವಾಯಿತು ಮತ್ತು ಅದನ್ನು ತೆರೆಯಲು ಪ್ರಯತ್ನಿಸುವವರಲ್ಲಿ ಎರಡು ಹಾವುಗಳ ಚಿತ್ರಗಳಿವೆ. ಇದು ಇತಿಹಾಸದಲ್ಲಿ ಅನೇಕ ಆಕ್ರಮಣಕಾರರು ಈ ದೇವಾಲಯವನ್ನು ಲೂಟಿ ಮಾಡಲು ಪ್ರಯತ್ನಿಸಿದ್ದಾರೆ ಎಂದು ಎಚ್ಚರಿಕೆ ಇದೆ. ಆದರೆ ಇಲ್ಲಿಯವರೆಗೆ ಯಾರೂ ಗರುಡನಿಗೆ ಮಾತ್ರ ಹಾವಿನ ಐದು ಮಂತ್ರದಿಂದ ಬಾಗಿಲನ್ನು ಕಟ್ಟಲು ಸಾಧ್ಯವಾಗಲಿಲ್ಲ. ಮಂತ್ರವನ್ನು ಪಠಿಸಿದಾಗ ನೀವು ಅದನ್ನು ನಿಮ್ಮ ಕಿವಿಯಿಂದ ಕೇಳಿದರೆ ಅದು ನಿಮಗೆ ಹಾವಿನ ತಲೆಯ ಶಬ್ದ ಮತ್ತು ಸಮುದ್ರದ ಅಲೆಗಳ ಶಬ್ದವನ್ನು ಕೇಳುತ್ತದೆ. ಜನರ ಪ್ರಕಾರ ಬ್ರಹ್ಮಾಸ್ತ್ರ, ಕೌಸ್ತುಭ್ ಮಣಿ ಮತ್ತು ಇತರ ಅಪಾಯಕಾರಿ ಆಯುಧಗಳು ಮಹಾಭಾರತ ಯುದ್ಧದಲ್ಲಿ ಬಳಸಿದ ಬಾಗಿಲಿನ ಹಿಂದೆ. ಹಳೆಯ ಸಂಪ್ರದಾಯದ ಪ್ರಕಾರ ಉತ್ತರಾಖಂಡದ ಚಮೋಲಿ ಜಿಲ್ಲೆಯ ವಾರ್ಡ್ ನಮಕ್ ಎಂಬ ಹಳ್ಳಿಯಲ್ಲಿ ದೇವರು ಅದನ್ನು ನಾಳೆ ತೆರೆಯುತ್ತಾನೆ. ಲಾತು ದೇವತಾ ದೇವಾಲಯವಿದ್ದು ಭಕ್ತರು ಒಳಗೆ ಪ್ರವೇಶಿಸದೆ ದೇವಾಲಯದಿಂದ ಮೂವತ್ತು ಅಡಿ ದೂರದ ಆವರಣದಲ್ಲಿಯೇ ಇದ್ದು ಪೂಜೆ ಸಲ್ಲಿಸುತ್ತಾರೆ. ಏಕೆಂದರೆ ಈ ದೇವಾಲಯದ ಬಾಗಿಲಿನೊಳಗೆ ಸತ್ತರೆ ಅವರು ಕುರುಡರಾಗಬಹುದು ಎಂದು ಅವರು ನಂಬುತ್ತಾರೆ. ದೇವತಾ ವರ್ಷದಲ್ಲಿ ಒಮ್ಮೆ ಮಾತ್ರ ತೆರೆಯಲಾಗುತ್ತದೆ ಮತ್ತು ಈ ಬಾಗಿಲು ತೆರೆದಾಗ ಅರ್ಚಕರು ಮಾತ್ರ ದೇವಾಲಯದ ಒಳಗೆ ಪ್ರವೇಶಿಸುತ್ತಾರೆ ಮತ್ತು ಅದು ಕೂಡ ಈ ದೇವಾಲಯದಲ್ಲಿ ದಿ ನಾಗರಾಜನು ತನ್ನ ಹಣದೊಂದಿಗೆ ಪ್ರತ್ಯಕ್ಷನಾಗಿದ್ದಾನೆ ಮತ್ತು ಈ ಹಣದಿಂದ ಯಾವುದೇ ಸಾಮಾನ್ಯ ಮನುಷ್ಯನು ತನ್ನ ಕಣ್ಣಿಗೆ ನೋಡದ ಪ್ರಕಾಶಮಾನವಾದ ಬೆಳಕು ಹೊರಹೊಮ್ಮುತ್ತದೆ. ಇದರಿಂದಾಗಿ ಈ ಹಣದ ಬೆಳಕಿನಿಂದ ಯಾರಾದರೂ ಕುರುಡರಾಗಬಹುದು. ಆದ್ದರಿಂದ ಪೂಜಾರಿ ಕಣ್ಣು ಮುಚ್ಚಿ ಹಾಗೆ ಹೋಗುತ್ತಾನೆ. ಪುರೋಹಿತರ ಕೋಟೆಯು ನಾಗರಾಜನನ್ನು ತಲುಪಬಾರದು ಮತ್ತು ನಾಗರಾಜನ ಕತ್ತೆಯು ಪೂಜಾರಿಯನ್ನು ತಲುಪಬಾರದು ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಅರ್ಚಕನು ತನ್ನ ಮೂಗು ಮತ್ತು ಬಾಯಿಯನ್ನು ಸಾವಿರಾರು ವರ್ಷಗಳಿಂದ ಕಟ್ಟುನಿಟ್ಟಾಗಿ ಪರಿವರ್ತಿಸುತ್ತಾನೆ. ಪುರಾತನವಾದ ಕಾಕನಮಠದ ಶಿವನ ದೇವಾಲಯವು ಭಾರತದಲ್ಲಿ ಅನೇಕ ರಹಸ್ಯಗಳನ್ನು ಹೊಂದಿದೆ. ಈ ದೇವಾಲಯವು ಕೇವಲ ಕಲ್ಲುಗಳ ಮೇಲೆ ಕಲ್ಲುಗಳನ್ನು ಇಟ್ಟು ನಿರ್ಮಿಸಲಾಗಿದೆ ಎಂದು ತೋರುತ್ತದೆ. ಕಲ್ಲುಗಳು ನೇತಾಡುತ್ತಿವೆ ಮತ್ತು ಯಾವಾಗ ಬೇಕಾದರೂ ಬೀಳುತ್ತವೆ. ಆದರೆ ಮಹಾದೇವನ ಪವಾಡದಿಂದ ದೊಡ್ಡ ಬಿರುಗಾಳಿಗಳು ಸಹ ಅದನ್ನು ಕದಲುವುದಿಲ್ಲ. ಈ ಸ್ಥಳದಲ್ಲಿ ಎಲ್ಲಿಯೂ ಅಂತಹ ಕಲ್ಲು ಇಲ್ಲ. ನಂತರ ಅವು ಎಲ್ಲಿಂದ ಬಂದವು? ಈ ದೇವಾಲಯದ ಮಧ್ಯಭಾಗದಲ್ಲಿ ಒಂದು ದೈವಿಕ ಶಿವಲಿಂಗವನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಆದರೆ ಈ ದೇವಾಲಯವನ್ನು ದೆವ್ವಗಳು ಒಂದೇ ರಾತ್ರಿಯಲ್ಲಿ ನಿರ್ಮಿಸಿದವು ಎಂದು ಹೇಳಲಾಗುತ್ತದೆ. ಆದ್ದರಿಂದ ದೇವಾಲಯವು ಅಪೂರ್ಣವಾಗಿ ಉಳಿದಿದೆ. ಇಂದಿಗೂ ಶಿವಾಜಿಯು ಬಿಹಾರದ ಕೈಮೂರ್ ಜಿಲ್ಲೆಯಲ್ಲಿರುವ ಮಾ ಮುಂಡೇಶ್ವರಿ ದೇವಿ ದೇವಸ್ಥಾನವನ್ನು ಪೂಜಿಸಲು ರಾತ್ರಿಯಲ್ಲಿ ತಂಗುತ್ತಾರೆ. ಇದು ಮಾರ್ಕಂಡೆ ಪುರಾಣಕ್ಕೆ ಸಂಬಂಧಿಸಿದೆ. ಈ ದೇವಾಲಯದ ಕಥೆಯು ಈ ಭೂಮಿಯಲ್ಲಿ ಕೊಲ್ಲಲ್ಪಟ್ಟ ಶುಂಭ ನಿಶುಂಭನ ಕಮಾಂಡರ್ ಆಗಿದ್ದ ಚಾಂದ್ ಮುನ್ನ ಹತ್ಯೆಗೆ ಸಂಬಂಧಿಸಿದೆ ಎಂದು ಹೇಳಲಾಗುತ್ತದೆ.
ಮೇಕೆಯನ್ನು ಕಿವಿಯೋಲೆಯಲ್ಲಿ ಅರ್ಪಿಸಲಾಗುತ್ತದೆ, ಆದರೆ ಅವನ ಪ್ರಾಣವನ್ನು ತೆಗೆದುಕೊಳ್ಳಲಾಗುವುದಿಲ್ಲ. ಬದಲಿಗೆ ಅವನನ್ನು ದೇವಾಲಯಕ್ಕೆ ಕರೆತಂದರು ಮತ್ತು ಅರ್ಚಕರು ಅವನಿಗೆ ಮಾತೃದೇವತೆಯ ಮುಂದೆ ಅಕ್ಕಿ ಮತ್ತು ಹೂವುಗಳನ್ನು ಅರ್ಪಿಸುತ್ತಾರೆ. ಇದರಿಂದಾಗಿ ಅವನು ಸ್ವಲ್ಪ ಸಮಯದವರೆಗೆ ಪ್ರಜ್ಞೆ ತಪ್ಪುತ್ತಾನೆ. ಅದಕ್ಕೆ ಅವನು ಬಾಲ್ಮಾದ ಮುಂದೆ ಜೀವಂತವಾಗಿ ನೋಡಬಹುದು. ಹದಿನೇಳನೇ ಶತಮಾನದಲ್ಲಿ ಬ್ರಿಟಿಷರು ಈ ದೇವಾಲಯದ ಮೇಲೆ ದಾಳಿ ಮಾಡಿ ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಮುರುಗನ್ ದೇವಾಲಯವನ್ನು ಒಪ್ಪಿಕೊಳ್ಳಲಾಗಿದೆ. ಭಗವಾನ್ ಕಾರ್ತಿಕೇಯನ ಪಂಚತಂತ್ರವು ವಿಗ್ರಹವನ್ನು ಕದ್ದು ಓಡಿಹೋಗುತ್ತಿತ್ತು. ಆದರೆ ಅವರು ಸಮುದ್ರದ ಮಧ್ಯಭಾಗವನ್ನು ತಲುಪಿದ ತಕ್ಷಣ ಹವಾಮಾನವು ಹದಗೆಟ್ಟಿತು ಮತ್ತು ಭೀಕರವಾದ ಬಿರುಗಾಳಿ ಮತ್ತು ಮಳೆಯಾಯಿತು. ಇದು ವಿಗ್ರಹದ ಕ್ರೋಧವಾಗಿದೆ, ಇಲ್ಲದಿದ್ದರೆ ನಾವು ಸಾಯುತ್ತೇವೆ ಎಂದು ಹಡಗಿನ ಕ್ಯಾಪ್ಟನ್ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ವಿಗ್ರಹವನ್ನು ಸಮುದ್ರದಲ್ಲಿ ಬಿಟ್ಟನು. ಅದರ ನಂತರ ಚಂಡಮಾರುತವು ಶಾಂತವಾಯಿತು ಮತ್ತು ಅವನು ಸಮುದ್ರದಲ್ಲಿ ನನ್ನ ಮೇಲೆ ತೇಲುತ್ತಿರುವ ನಿಂಬೆಯನ್ನು ನೋಡುತ್ತೇನೆ ಎಂದು ಹೇಳಿದನು. ಅದರ ಕೆಳಗೆ ನನ್ನ ವಿಗ್ರಹವಿದೆ. ಅದರ ನಂತರ ಅವನು ವಿಗ್ರಹವನ್ನು ಹುಡುಕಲು ಹೋದಾಗ ಅವನು ನಿಜವಾಗಿಯೂ ತೇಲುವ ನಿಂಬೆಯ ಕೆಳಗೆ ವಿಗ್ರಹವನ್ನು ಕಂಡುಕೊಂಡನು. ಎರಡು ಸಾವಿರ ನಾಲ್ಕರಲ್ಲಿ ಈ ಸ್ಥಳದಲ್ಲಿ ಭೀಕರ ಸುನಾಮಿ ಸಂಭವಿಸಿದೆ. ಆದರೆ ಅದು ದೇವಾಲಯದ ಬಳಿ ಬಂದ ತಕ್ಷಣ ಸುನಾಮಿ ಎರಡು ಕಿಲೋಮೀಟರ್ ಹಿಂದೆ ಹೋಯಿತು. ಸಮುದ್ರ ತೀರದಲ್ಲಿ ನಿರ್ಮಿಸಲಾದ ಈ ದೇವಾಲಯವು ಇನ್ನೂ ಸುರಕ್ಷಿತವಾಗಿದೆ. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಬರೆಯಿರಿ ಕಾಮೆಂಟ್ಗಳಲ್ಲಿ.